Kantara ಸಿನಿಮಾ ತಂಡಕ್ಕೆ ಸಂಕಷ್ಟಗಳು ತಪ್ತಾ ಇಲ್ಲ. ಸಿನಿಮಾ ಶೂಟಿಂಗ್ ವೇಳೆ ಸಾಲು ಸಾಲು ವಿಘ್ನಗಳು ಎದುರಾಗ್ತಾ ಇವೆ. Kantara ಒನ್ ಸಿನಿಮಾದ ಮತ್ತೊಬ್ಬ ಕಲಾವಿದ ಸಾವನ್ನಪ್ಪಿದ್ದಾರೆ. ಸಿನಿಮಾ ಶೂಟಿಂಗ್ಗೆ ಹೋಗಿದ್ದ ವೇಳೆಯೇ ಹೃದಯಾಘಾತ ಆಗಿದೆ. ತೀರ್ಥಹಳ್ಳಿ ತಾಲೂಕಿನ ಯಡೂರಿನ ಹೋಮ್ ಸ್ಟೇಯಲ್ಲಿ ಸಾವನ್ನಪ್ಪಿದ್ದಾರೆ. ವಿಜು ವಿಕೆ ಎಂಬ ಸಹ ಕಲಾವಿದ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಕೇರಳದ ತ್ರಿಶೂರ್ ಮೂಲದ ಮಿಮಿಕ್ರಿ ಕಲಾವಿದ ವಿಜು ಆಗುಂಬೆ ಸಮೀಪದ ಹೋಮ್ ಸ್ಟೇನಲ್ಲಿ ಈ ಶೂಟಿಂಗ್ಗೋಸ್ಕರ ಸ್ಟೇ ಆಗಿರ್ತಾರೆ, ತಂಗಿರ್ತಾರೆ. ನಿನ್ನೆ ರಾತ್ರಿ ಏಕಾಏಕಿ ಎದೆ ನೋವು ಕಾಣಿಸ್ಕೊಂಡಿದೆ, ಸಾವನ್ನಪ್ಪಿದ್ದಾರೆ. ಕಾಂತಾರ ಸಿನಿಮಾಕ್ಕೆ ಸಂಕಷ್ಟಗಳು ತಪ್ತಾ ಇಲ್ಲ. Kantara ಒನ್ ಸಿನಿಮಾಕ್ಕೆ ಆಗುಂಬೆ ಸಮೀಪದ ಹೋಮ್ ಸ್ಟೇಯಲ್ಲಿ ಶೂಟಿಂಗ್ ಪರ್ಪಸ್ ವಿಜು ಅಲ್ಲಿ ತಂಗಿರ್ತಾರೆ. ನಿನ್ನೆ ರಾತ್ರಿ ಏಕಾಏಕಿ ಅವರಿಗೆ ಎದೆ ನೋವು ಕಾಣಿಸ್ಕೊಂಡಿದೆ. ಕಾಂತಾರ ಸಿನಿಮಾ ತಂಡಕ್ಕೆ ಸಂಕಷ್ಟ ತಪ್ಪಿಲ್ಲ. ಎದೆ ನೋವು ಕಾಣಿಸ್ಕೊಂಡು ಬೆನ್ನಲ್ಲಿ ಅವರು ಸಾವನ್ನಪ್ಪಿದ್ದಾರೆ ಹಾರ್ಟ್ ಅಟ್ಯಾಕ್ನಿಂದ. ಸಿನಿಮಾ ಶೂಟಿಂಗ್ ವೇಳೆ ಸಾಲು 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 ವಿಘ್ನಗಳೆದುರಾಗ್ತದೆ ಸಿನಿಮಾಕ್ಕೆ. ಮೊನ್ಮೊನ್ನೆ ತಾನೇ ಕಾಮಿಡಿ ಕಿಲಾ ಕಾಮಿಡಿ ಕಿಲಾಡಿಗಳಲ್ಲಿ ಭಾಗವಹಿಸಿದ್ದಂತಹ ವ್ಯಕ್ತಿ ಅವರು ಈ ಸಿನಿಮಾಗೆ ತಮ್ಮ ಸಂಬಂಧಪಟ್ಟಂಥವ್ರೆ, ಅವರು ಸಾವನ್ನಪ್ಪಿದ್ದು ನೋಡಿದ್ವಿ. ಮತ್ತೊಬ್ರು ಏನಾಗ್ತಾ ಇದೆ ಹಾಗಾದರೆ, ಯಾಕೆ ಹೀಗಾಗ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ, ಇದೆಲ್ಲವೂ ಕೋಇನ್ಸಿಡೆನ್ಸಾ ಏನು? ಇದ್ರ ಬಗ್ಗೆ ಬಹಳ ಆತಂಕ ಮತ್ತು ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿರೋ ವಿಚಾರ. ಇದು ಒಂದು ರೀತಿ ಹಕ್ಕಿ ಹಾರೋಗೋಕ್ಕೂ ಕೊಂಬೆ ಮುರಿಯೋಕ್ಕೂ ಒಂದೇ ಆಯಿತು ಅಂತಾರಲ್ಲ, ಆ ರೀತಿಯ ಇನ್ಸಿಡೆಂಟ್ಗಳಾಗ್ತಾ ಇದೆಯಾ ಅಥವಾ ಯಾಕೆ, ಹೇಗೆ, ಏನು ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆ ಆಗ್ತದೆ. ನೋಡಿ, Kantara ಒನ್ ಆರಂಭ ಆದಾಗಿನಿಂದಲೂ ಕೂಡ ದೈವ ನುಡಿದ ಮಾತಿನಿಂದ ಹಿಡಿದು ಇಲ್ಲಿ ತನಕ ನಾವು ಒಂದೊಂದೇ ಒಂದೊಂದೇ ಸುದ್ದಿಗಳನ್ನ ನೆನಪಿಸ್ಕೊಳ್ತಾ ಹೋದ್ರೆ ಹಲವಾರು ಸಾವು ನೋವುಗಳನ್ನು ನೋಡಿದ್ವಿ ಈ ಸಿನಿಮಾದಲ್ಲಿ. ಹಲವಾರು ಸಾವುಗಳು, ಎಲ್ಲರೂ ಕೂಡ ಯಂಗ್ಸ್ಟರ್ಸ್ಗಳೇ. Kantara ಒನ್ಗೆ ಕಂಟಕ ತಪ್ಪಿದ್ದಲ್ವಾ ಹಾಗಾದ್ರೆ? ರಾಕೇಶ್ ಶೆಟ್ಟಿ ಸಹ ಕಲಾವಿದ ಇತ್ತೀಚೆಗೆ, ಬಹಳ ಇತ್ತೀಚೆಗೆ ಮೆಹಂದಿ ಕಾರ್ಯಕ್ರಮದಲ್ಲಿ ಡಾನ್ಸ್ ಮಾಡಬೇಕಾದ್ರೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ತಾರೆ. ಮತ್ತೊಬ್ರು ಕಪಿಲ್ ಅಂತ ಸಹ ಕಲಾವಿದ, ಅವರು ಕೂಡ ಈ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ, ಅಂದ್ರೆ ಶೂಟಿಂಗ್ನಲ್ಲಂತೂ ಇರಲಿಲ್ಲ, ಬಟ್ ಆ ಆ ಸಿನಿಮಾದಲ್ಲಿ ಅವರ ಪಾತ್ರವೂ ಕೂಡ ಇತ್ತ, ಅವರು ಹೋಗಿ ಸ್ವಿಮ್ಮಿಂಗ್ ಅಂತ ಹೋದಾಗ ಸಾವನ್ನಪ್ಪಿದ್ರು. ಈಗ ಮತ್ತೊಬ್ರು ವಿಜು ಅಂತ, ಇವರು ಕೇರಳ ಮೂಲದವರು, ಬಟ್ ಕಾಂತಾರ ಸಿನಿಮಾಗೂ ಇವ್ರಿಗೂ ನಂಟಿದೆ, ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಜೀವನ ಎಷ್ಟೊಂದು ಕ್ಷಣಿಕ ಅನ್ನುವಂಥದ್ದು ಇತ್ತೀಚೆಗೆ ಎಲ್ರಿಗೂ ಗೊತ್ತಾಗ್ತದೆ ನೋಡಿ. ಇದೆಲ್ಲವೂ ಕ್ರಾನಿಕ್ ಸ್ಟ್ರೆಸ್ನಿಂದಲ್ಲ ಅಥವಾ ಒಂದಕ್ಕೊಂದು ಲಿಂಕ್ ಇದೆಯಾ? ಬಹಳ ಆತಂಕ ಮೂಡಿಸುವಂತಹ ಸಿನಿಮಾ ಕಾಕತಾಳೀಯವೋ ಅಥವಾ ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಸಿನಿಮಾ ಆರಂಭ ಆಗಬೇಕಾದ್ರೆ ದೈವ ಒಂದು ಎಚ್ಚರಿಕೆಯನ್ನ ಕೊಟ್ಟಿತ್ತು, ಎಲ್ಲೂ ಕೂಡ ಅಪಪ್ರಚಾರ ಆಗದ ರೀತಿಯಲ್ಲಿ ಈ ಸಿನಿಮಾವನ್ನ ತಗೊಂಡು ಹೋಗಿ ಅಂತ ಒಂದು ಎಚ್ಚರಿಕೆಯ ಸಂದೇಶವನ್ನ ಪಾಸ್ ಮಾಡಿತ್ತು. ಅದರ ಬೆನ್ನಲ್ಲೇ ಸಿನಿಮಾ ಬಿಡಿ, ಕಾಂತಾರ ಅಂತೂ ಹೇಳೋ ಹಾಗೆ ಇಲ್ಲ. ವರ್ಲ್ಡ್ ವೈಡ್ ಕಾಂತಾರವನ್ನ ಮತ್ತು ನಮ್ಮ ಕರ್ನಾಟಕದ ಕರಾವಳಿ ಭಾಗವನ್ನ ಇಡೀ ವಿಶ್ವ ತಿರುಗಿ ನೋಡಿದಂತೆ ನೋಡುವಂತೆ ಮಾಡಿದ ಸಿನಿಮಾ ಕಾಂತಾರ.
ಅಲ್ಲಿನ ಆಚಾರ ವಿಚಾರಗಳನ್ನೆಲ್ಲ ಜನ ನೋಡ್ಬಿಟ್ರು. ಅದಾಗ್ತಾ ಇದ್ದಂತೆ kantara ಒನ್ ಮಾಡಬೇಕು ಅಂತ ಹೋದ್ರು, ಸೀಕ್ವೆಲ್ ಒನ್. ಇದರಲ್ಲಿ ಸಾಲು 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 ಅವಘಡಗಳನ್ನು ನೋಡ್ತಾ ಇದ್ದೀವಿ, ಸಾವುಗಳಾಗ್ತಾ ಇದೆ. ಸಿನಿಮಾದ ಯಂಗ್ಸ್ಟರ್ಸ್ಗಳು, ಸಹಕಲಾವಿದರು ಸಾವನ್ನಪ್ತಾ ಇದ್ದಾರೆ ಒಬ್ಬೊಬ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ. ಏನಾಗ್ತಾ ಇದೆ ಹಾಗಿದ್ರೆ ಸಿನಿಮಾದಲ್ಲಿ, ಸಿನಿಮಾ ಟೀಮ್ನಲ್ಲಿ ಏನಾಗ್ತಾ ಇದೆ?